Chikkaballapur ತಾಲೂಕಿನ ಮರಸನಹಳ್ಳಿ ಗ್ರಾಮದ ಬಳಿ ಹಲವು ದಿನಗಳಿಂದ ಸ್ಥಗಿತಗೊಂಡಿದ್ದ ಟಾರ್ ಪ್ಲಾಂಟ್ನಲ್ಲಿದ್ದ ಬಿಡಿ ಭಾಗಗಳನ್ನು ಯುವಕನೊಬ್ಬ ಒಂದು ವಾರದಿಂದ ಕದ್ದು ಹೊತ್ತೊಯ್ಯುತ್ತಿದ್ದ. ಈ ಬಗ್ಗೆ ಮಾಹಿತಿ ಸಂಗ್ರಹಿಸಿದ ಭದ್ರತೆಗೆ ನಿಯೋಜಿಸಿದ್ದ ವ್ಯಕ್ತಿ ಹಾಡು ಹಗಲೇ ನೂರಾರು ಕೆಜಿಯಷ್ಟು ಬಿಡಿ ಭಾಗಗಳನ್ನು ಕದ್ದು ಬೈಕ್ನಲ್ಲಿ ಸಾಗಿಸುತ್ತಿದ್ದ. ಯುವಕನನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದು ಸಾರ್ವಜನಿಕರು ಸಖತ್ತಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಸುಮಾರು ದಿನಗಳಿಂದ ಇದೇ ಕೆಲಸವನ್ನ ವೃತ್ತಿಯಾಗಿಸಿಕೊಂಡಿದ್ದ ಈ ಹುಡುಗನಿಗೆ 17 ವರ್ಷದ ಅಪ್ರಾಪ್ತನಾಗಿದ್ದಾನೆ. ಆ ಕಾರಣಕ್ಕೆ ಹೆಸರನ್ನು ಪ್ರಸ್ತಾಪಿಸಿಲ್ಲ. ಇಂದು ತನ್ನ ಬೈಕ್ನಲ್ಲಿ ಐಟಂಗಳನ್ನ ಸಾಗಿಸುತ್ತಿದ್ದ ಕಳ್ಳನನ್ನ ತಡೆದ ಸಾರ್ವಜನಿಕರು Chikkaballapur ಗ್ರಾಮಾಂತರ ಪೊಲೀಸರಿಗೆ ಕರೆ ಮಾಡಿ ಮಾಹಿತಿ ನೀಡಿದ್ರು. ಹಲವು ದಿನಗಳಿಂದ ಬಿಡಿ ಭಾಗಗಳನ್ನ ಕೊಂಡೊಯ್ದು ಮಾರಾಟ ಮಾಡುತ್ತಿದ್ದ ಈ ಆಸಾಮಿಯನ್ನ Chikkaballapur ಗ್ರಾಮಾಂತರ ಪೊಲೀಸರು ವಶಕ್ಕೆ ಪಡೆದು ಮಾಲು ಸಮೇತ ಬೈಕನ್ನ ವಶಪಡಿಸಿಕೊಂಡು ಸ್ಟೇಷನ್ಗೆ ಕರೆದು ತಂದಿದ್ದು ತನಿಖೆ ಮುಂದುವರೆಸಿದ್ದಾರೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ KS Narayanaswamy, news TV, Chikkaballapur.